Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ನಾನು ತುಂಬ ಟೈಮಿಂದ ವೀಡಿಯೋಸ್ನ ಮಾಡೋಕ್ಕಾಗಿರಲಿಲ್ಲ, ಸೊ ಮಾಡಿರಲಿಲ್ಲ. ನನಗೆ ಸ್ವಲ್ಪ ಪ್ರಾಬ್ಲಮ್ ಏನೋ ಇತ್ತು, ಸೊ ಅದರಿಂದ ವೀಡಿಯೋ ಮಾಡಿರಲಿಲ್ಲ. ಬಟ್ ಡೆಫಿನೆಟ್ಲಿ ಇನ್ನು ಕಂಟಿನ್ಯೂ ಮಾಡ್ತೀನಿ ವೀಡಿಯೋನ. ಎಲ್ಲರೂ ನನ್ನ ವೀಡಿಯೋಸ್ನ ನೋಡಿ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ನನಗೆ ಸಪೋರ್ಟ್ ಮಾಡ್ತೀರಾ ಅನ್ನೋ ನಂಬಿಕೆಯಲ್ಲಿ ನಾನು ವೀಡಿಯೋಸ್ನ ಕಂಟಿನ್ಯೂ ಮಾಡ್ತೀನಿ. ಹಾಗೆ ನಾನು ಆ್ಯಕ್ಚುಲಿ ಊರಿಗೆ ಹೋಗಿದ್ದೆ. ಈಗ ಆ್ಯಕ್ಚುಲಿ ದೀಪ ಅಲ್ವಾ, ಕಾರ್ತಿಕ ಮಾಸ ಸ್ಟಾರ್ಟ್ ಆಗಿದೆ ಅಲ್ವಾ? ಸೊ ಎಲ್ಲರ ಮನೇಲೂ ತುಳಸಿ ದೀಪ ಎಲ್ಲರೂ ಆಬ್ವಿಯಸ್ಲಿ ಮಾಡೇ ಮಾಡ್ತಾರೆ. ಮಲೆನಾಡಲ್ಲಿ ಅದು ಕಂಪಲ್ಸರಿ ತುಳಸಿ ದೀಪ ಮಾಡೇ ಮಾಡ್ತೀವಿ. ಹಾಗೆ ನಮ್ಮ ಮನೇಲಿ ಕೂಡ ಮಂಡೇ ತುಳಸಿ ದೀಪ ಇತ್ತು, ನಾವು ತುಳಸಿ ದೀಪ ಮಾಡಿದ್ವಿ. ಹಾಗೆ ನಾವು ಯಾವ ಥರ ಮಾಡ್ತೀವಿ ಅಂದರೆ, ಮನೆಯಲ್ಲಿ ತುಳಸಿ ದೀಪ ಮಾಡ್ತೀವಿ, ಹಾಗೆ ದೇವಸ್ಥಾನದಲ್ಲೂ ಕೂಡ ನಾವು ಹೋಗಿ ಪೂಜೆ ಮಾಡಿಬಿಟ್ಟು ಅಲ್ಲಿ ದೀಪವನ್ನು ಹಚ್ಚಿಬಿಟ್ಟು ಅಲ್ಲಿ ಕೂಡ ದೀಪವನ್ನು ನಾವು ಕಾರ್ತಿಕ ಮಾಸದಲ್ಲಿ ಎವ್ರಿ ಇಯರ್ ನಾವು ಅಲ್ಲಿ ಹೋಗ್ಬಿಟ್ಟು ದೀಪವನ್ನು ಹಚ್ಚಿಬಿಟ್ಟು ನಾವಲ್ಲಿ ಸೆಲೆಬ್ರೇಟ್ ಮಾಡ್ತೀವಿ ಕಾರ್ತಿಕ ಮಾಸವನ್ನು. ಅಲ್ಲಿ ಎಲ್ಲರೂ, ನಾವಂತಲ್ಲ, ಎಲ್ಲ ನಮ್ಮ ಊರಲ್ಲಿ ಯಾರ್ಯಾರು ಇರ್ತಾರೆ ಎಲ್ಲರೂ ಕೂಡ ಅಲ್ಲಿ ಹೋಗ್ತೀವಿ. ಏನೋ ಒಂಥರ ನೆಮ್ಮದಿ, ಪಾಸಿಟಿವ್ ವೈಬ್ಸ್ ಖಂಡಿತ ಅಲ್ಲಿ ಇದೆ ಅಂತ ನನಗಂತೂ 100% ಗೊತ್ತು. ಯಾಕಂದರೆ ಇದು ನನ್ನ ಅನುಭವ. ನಂಗೆ ಅಲ್ಲಿಗೆ ಹೋಗಿ ಬಂದಮೇಲೆ ಏನೋ ಒಂಥರ ಮನಸ್ಸು ನೆಮ್ಮದಿ ಅನಿಸುತ್ತೆ. ಯಾಕಂದರೆ ನಮ್ಮ ಮನೆ ದೇವರಲ್ವ, ಸೊ ಅದರಿಂದ ನಮಗೆ ಹಾಗೆ ಅನಿಸುತ್ತೆ ಅನಿಸುತ್ತೆ, ನನಗೆ ಗೊತ್ತಿಲ್ಲ. ಮತ್ತು ಏನಪ್ಪ ಅಂತ ಹೇಳಿದ್ರೆ, ಅಲ್ಲಿ ಆ್ಯಕ್ಚುಲಿ ಎವ್ರಿ ಸ್ಯಾಟರ್ಡೆ ಪೂಜೆ ಮಾಡ್ತಾರೆ. ಅದು ನಮ್ಮ ಅಪ್ಪಾಜಿನೇ ಮಾಡ್ತಾರೆ ಪೂಜೆನ. ಯಾಕೆ ನಮ್ಮ ಅಪ್ಪಾಜಿ ಮಾಡೋದು ಅಂದರೆ, ಫಸ್ಟ್ ನಮ್ಮ ಅಜ್ಜ ಮಾಡ್ತಾಯಿದ್ರು, ನಮ್ಮ ಅಜ್ಜನ ಅಜ್ಜ ಕೂಡ, ಅಪ್ಪ ಕೂಡ ಮಾಡ್ತಾಯಿದ್ರಂತೆ. ನೆಕ್ಸ್ಟು ನಮ್ಮಪ್ಪ ಅದ್ರ ಅಂದರೆ ಅಲ್ಲಿ ಗಣ ಬರುತ್ತೆ. ನಮ್ಮ ಅಜ್ಜಂಗೆ ಫಸ್ಟ್ ಗಣ ಬರೋದು. ಗಣ ಅಂತ ಹೇಳಿದ್ರೆ ಮೈ ಮೇಲೆ ದೇವ್ರು ಬರೋದು ಅಂತ ಹೇಳ್ತಾರಲ್ವ, ಸೊ ಅದು ಬರುತ್ತೆ. ಯಾವ ದೇವರು ಅಂತ ಹೇಳಿದ್ರೆ ಸಿದ್ದೇಶ್ವರ, ಅಂದರೆ ಈಶ್ವರ, ಈಶ್ವರ ಮೈ ಮೇಲೆ ಬರ್ತಾರೆ. ಅದು ನಮ್ಮ ಅಜ್ಜಂಗೆ ಬರ್ತಾ ಇತ್ತು, ಈಗ ನಮ್ಮ ಅಪ್ಪಂಗೆ ಬರ್ತಾ ಇರೋದು. ಇದೇ ನೋಡಿ ಗೈಸ್, ನಮ್ಮ ಊರಿನ ಒಂದು ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನ. ತುಂಬ ಪವರ್ಫುಲ್ ಅಂತಲೇ ಹೇಳ್ಬೋದು. ಹಾಗೆ ಇದು ನಮ್ಮ ಮನೆ ದೇವರಾಗಿದೆ. ಇಲ್ಲಿ ನಾವು ಎವ್ರಿ ಇಯರ್ ಇಲ್ಲಿಗೆ ನಾವು ಕಾರ್ತಿಕ ಮಾಸದಲ್ಲಿ ದೀಪವನ್ನು ಆಚರಣೆ ಮಾಡ್ತೀವಿ. ಇಲ್ಲಿ ನಾವು ಅಂತಲ್ಲ, ನಮ್ಮ ಊರಿನ ಎಲ್ಲರೂ ಸೇರಿಬಿಟ್ಟು ನಾವು ಈ ಪೂಜೆಯನ್ನು ಒಂದು ಮಾಡ್ತೀವಿ. ತುಂಬ ಚೆನ್ನಾಗಿರುತ್ತೆ ಪೂಜೆ. ಹಾಗೆ ದೀಪಗಳೆಲ್ಲ ತೊಗೊಂಬಂದ್ಬಿಟ್ಟು ಇಟ್ಬಿಟ್ಟು, ಹಾಗೆ ಫಸ್ಟ್ ಎಲ್ಲ ಕ್ಲೀನ್ ಮಾಡಿಕೊಂಡು ದೀಪಗಳನ್ನು ಇಟ್ಬಿಟ್ಟು ಆಮೇಲೆ ಹೂವಿನ ಅಲಂಕಾರವನ್ನು ಸ್ವಾಮಿಗೆ ಮಾಡ್ತಾರೆ. ಹಾಗೆ ನಮ್ಮಪ್ಪ ಈ ದೇವಸ್ಥಾನದ ಪೂಜೆಯನ್ನು ಮಾಡ್ತಾರೆ. ಎವ್ರಿ ಸಾಟರ್ಡೆ ಅಂದರೆ ಶನಿವಾರ ನಮ್ಮಪ್ಪ ಇಲ್ಲಿಗೆ ಬಂದುಬಿಟ್ಟು ಪೂಜೆಯನ್ನು ಮಾಡ್ತಾರೆ. ತುಂಬ ಮಡಿಯಿಂದ ಈ ದೇವ್ರನ್ನ ಪೂಜೆ ಮಾಡಬೇಕು. ಏಕೆಂದರೆ ಇದು ನಾಗರು ಅಲ್ವಾ, ನಾಗರ ಹಾವಿನ ಒಂದು ಇದಲ್ವಾ, ಅಂದರೆ ಸಿದ್ದೇಶ್ವರ ಅಂದರೆ ಈಶ್ವರ ಅಲ್ವಾ. ತುಂಬ ಮಡಿಯಿಂದ ಈ ದೇವಸ್ಥಾನ ಇಲ್ಲಿ ಪೂಜೆ ಮಾಡಬೇಕಾಗತ್ತೆ. ಸೊ ಅದರಿಂದ ನಮ್ಮಮ್ಮ ಎಷ್ಟು ಸಾಧ್ಯ ಅಷ್ಟು ನಮ್ಮಮ್ಮ ಮಡಿಯಿಂದ ಶನಿವಾರ ನಮ್ಮಪ್ಪಾಜಿ ಅಮ್ಮ ಇದನ್ನು ಒಂದು ಆಚರಣೆ ಮಾಡ್ತಾರೆ. ಈ ದೇವಸ್ಥಾನ ಪೂಜೆಗೆ ಹೋಗ್ಬೇಕಾದ್ರೆ ನಮ್ಮಪ್ಪ ಅಷ್ಟೇ ಮಡಿಯಿಂದ ಹೋಗ್ತಾರೆ. ಹಾಗೆ ಇಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ಶನಿವಾರ ಪೂಜೆ ಮಾಡೋದಲ್ಲದೆ ಯಾವ್ದಾದ್ರು ಹಬ್ಬಗಳು ಏನಾದರೂ ಬಂದಾಗ ಆವಾಗ ಕೂಡ ಪೂಜೆ ಮಾಡ್ತಾರೆ. ಹಾಗೆ ಇಲ್ಲಿ ನಾನು ಹೇಳಿದ್ದೀನಿ ದೇವ್ರು ಬರುತ್ತೆ ಇಲ್ಲಿ ಅಂತ. ಎಲ್ಲ ಟೈಮು ಇಲ್ಲಿ ದೇವರು ಬರಲ್ಲ, ಅಂದರೆ ಮೈ ಮೇಲೆ ದೇವ್ರು ಬರೋದು ಅಂತ ಹೇಳ್ತಾರಲ್ವ, ಅದು ಎಲ್ಲ ಟೈಮು ಇಲ್ಲಿ ಬರೋದಿಲ್ಲ. ಯಾವುದಾದ್ರೂ ಹಬ್ಬಗಳಲ್ಲಿ ಈ ಥರ ಏನಾದರೂ ಪೂಜೆ ಇದ್ದಾಗ ಮಾತ್ರ ದೇವರು ಬರುತ್ತೆ. ಇಲ್ಲಿ ಏನಪ್ಪ ಅಂದರೆ ತುಂಬ ಜನ ಸೇರ್ತಾರೆ, ನಮ್ಮ ಊರಿನ ಎಲ್ಲ ಜನ ಸೇರ್ತಾರೆ. ಮೇಯ್ನಾಗಿ ಈ ದೇವ್ರನ್ನ ಯಾರಿಗೆ ತುಂಬ ನಂಬಿಕೆ ಇದೆ ಅಂಥವರು ಬಂದೇ ಬರ್ತಾರೆ ಈ ದೇವಸ್ಥಾನಕ್ಕೆ. ಆ ನಂಬಿಕೆ ಇರೋರು ಮಾತ್ರ ಇದ್ದಾರೆ. ನನಗನ್ಸೋದು ಕೆಲವರು ಯಾವ ಥರ ಇರ್ತಾರೆ ಅಂದರೆ, ದುಡ್ಡಿನ ಒಂದು ದುರಹಂಕಾರ ಬಂದರೆ ದೇವರು ಕೂಡ ಅವರಿಗೆ ಲೆಕ್ಕ ಆಗೋದಿಲ್ಲ, ಅಂಥವರು ಬರೋದಿಲ್ಲ. ಅದಕ್ಕೇನು ಮಾಡೋಕ್ಕಾಗಲ್ಲ ಅಲ್ವಾ. ಸೊ ನಾನಂತೂ ತುಂಬ ನಂಬ್ತೀನಿ ದೇವರನ್ನು. ನಾನು ಹಿಂದಿನ ವೀಡಿಯೋಗಳಲ್ಲಿ ಹೇಳಿದ್ದೀನಿ, ಹೊಸಳ್ಳಿ ದೇವ್ರನ್ನ ನಾನು ಅಮ್ಮನನ್ನು ಎಷ್ಟು ನಂಬ್ತೀನೋ ಅಷ್ಟೇ ಈ ಸ್ವಾಮಿನ ಕೂಡ ನಾನು ತುಂಬ ನಂಬ್ತೀನಿ. ಏನೇ ನಾವು ಒಂದು ಒಳ್ಳೆ ಕಾರ್ಯ ಮಾಡಬೇಕಾದ್ರೆ ಫಸ್ಟು ನಮ್ಮಪ್ಪ ಇಲ್ಲಿಗೆ ಹೋಗ್ಬಿಟ್ಟು ಪೂಜೆಯನ್ನು ಮಾಡಿಸ್ಕೊಂಡೇ ನಾವು ಮುಂದಿನ ಒಂದು ಕಾರ್ಯವನ್ನು ಮಾಡೋದು. ನಮ್ಮಪ್ಪ ಅಂತಲ್ಲ, ನಮ್ಮೂರಿನ ಎಲ್ಲರೂ ಕೂಡ ಹೀಗೆ ಮಾಡ್ತಾರೆ. ತುಂಬ ಚೆನ್ನಾಗಿ ಮಾಡ್ತಾರೆ ನೋಡಿ. ಹೂವು ಹಣ್ಣು ಎಲ್ಲ ಎಲ್ಲರೂ ತೊಗೊಂಬಂದ್ಬಿಟ್ಟು ಅವ್ರವ್ರಿಗೆ ಏನು ಅನಿಸುತ್ತೆ ಅದನ್ನೆಲ್ಲ ತೊಗೊಂಬಂದ್ಬಿಟ್ಟು ಮಾಡ್ತಾರೆ. ಹಾಗೆ ಇಲ್ಲಿ ಮತ್ತು ಎಳ್ಳಿನ ಒಂದು ಎಳ್ಳು ಬೆಲ್ಲದ ಒಂದು ನೈವೇದ್ಯ ಕೂಡ ಮಾಡ್ತಾರೆ. ಎಳ್ಳು ಬೆಲ್ಲ ತುಪ್ಪ ಅದೆಲ್ಲ ಹಾಕಿಬಿಟ್ಟು ಪಂಚಕಜ್ಜಾಯ ಅಂತ ಮಾಡ್ತಾರೆ. ಸೊ ಎಳ್ಳಿಂದ ಮಾಡ್ತಾರೆ, ಅದು ತುಂಬ ಶ್ರೇಷ್ಠ ಅಂತೆ ಕಾರ್ತಿಕ ಮಾಸದಲ್ಲಿ. ಸೊ ಅದು ಎಲ್ಲರ ಮನೆಯಲ್ಲೂ ಮಾಡಿಕೊಂಡು ನೀಟಾಗಿ ಕ್ಲೀನಾಗಿ ಮಾಡಿಬಿಟ್ಟು ತೊಗೊಂಬಂದ್ಬಿಟ್ಟು ದೇವ್ರ ಎದುರುಗಡೆ ಇಟ್ಬಿಟ್ಟು ನೈವೇದ್ಯವನ್ನು ಮಾಡಿಬಿಟ್ಟೆ ಆಮೇಲೆ ಎಲ್ಲರಿಗೂ ತಿನ್ನೋದಕ್ಕೆ ಇಲ್ಲಿ ಕೊಡ್ತಾರೆ. ಸೊ ಏನಪ್ಪ ಅಂತ ಹೇಳಿದ್ರೆ ಇಲ್ಲಿ ಪ್ರತಿಯೊಬ್ಬರೂ ಬಂದುಬಿಟ್ಟು ಈ ಪೂಜೆಯಲ್ಲಿ ಪಾಲ್ಗೊಳ್ತಾರೆ. ಹಾಗೆ ಈ ವರ್ಷ ಏನಪ್ಪ ಅಂದರೆ ನನ್ನ ಮಗಳು ಪಾಲ್ಗೊಂಡಿದ್ದಾಳೆ ಈ ಪೂಜೆಯಲ್ಲಿ. ನನಗೆ ತುಂಬ ಇಷ್ಟ ಆಯಿತು. ನನ್ನ ಮಗಳು ತುಂಬ ಆ್ಯಕ್ಟಿವ್ ಆಗಿದ್ಲು, ತುಂಬ ಖುಷಿಯಾಗಿದ್ಲು. ಬಟ್ ಏನಪ್ಪ ಅಂತಂದರೆ ತುಂಬ ಚಳಿಯಲ್ಲಿತ್ತು. ಬಟ್ ನನ್ನ ಮಗಳಿಗೆ ಅದೇನೋ ಚಳಿನೇ ತಾಕಲ್ಲ ಅನಿಸುತ್ತೆ. ನನಗಂತೂ ತುಂಬ ಚಳಿ ಆಗ್ತಿತ್ತು, ನನ್ನ ಮಗಳಿಗೆ ಚಳಿನೇ ಇಲ್ಲ ಅನಿಸುತ್ತೆ. ಎಷ್ಟು ಓಡಾಡಿಕೊಂಡು ಆ್ಯಕ್ಟಿವ್ ಆಗಿದ್ಲು. ದೇವ್ರು ಎಲ್ಲಿ ಅಂತ ಕೇಳಿದ್ರೆ ಅಲ್ಲಿ ತೋರಿಸ್ತಾ ಇದ್ಲು. ಅಷ್ಟು ನನ್ನ ಮಗಳು ಆ್ಯಕ್ಟಿವ್ ಆಗಿ ಆ ಥರ ಎಲ್ಲ ಮಾಡ್ತಾಳೆ. ನನಗೆ ತುಂಬ ಇಷ್ಟ ಆಗುತ್ತೆ. ಏನೋ ಒಂಥರ ಪಾಸಿಟಿವ್ ಅಂತಲೇ ಹೇಳ್ಬೋದು ಈ ದೇವಸ್ಥಾನದಲ್ಲಿ. ನಾನು ಇಲ್ಲಿಂದ ಬಂದ ಮೇಲೂ ಕೂಡ ನನಗೇನೋ ಒಂಥರ ಎಲ್ಲ ಪಾಸಿಟಿವ್ ಅಂತಲೇ ಅನಿಸುತ್ತೆ. ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಕೂಡ ತುಂಬ ನೆಮ್ಮದಿ ಸಿಗುವಂಥ ಒಂದು ಜಾಗ ಅಂತ ಹೇಳಿದ್ರೆ ಅದು ದೇವಸ್ಥಾನನೇ ಅಲ್ವಾ. ನನಗೂ ಕೂಡ ದೇವಸ್ಥಾನಕ್ಕೆ ಹೋದರೆ ತುಂಬ ನೆಮ್ಮದಿ ಸಿಗುತ್ತೆ. ಅದರಲ್ಲೂ ನಾನು ನಂಬುವಂಥ ಈ ಸ್ವಾಮಿ ಮತ್ತು ನಾನು ಗುತ್ಯಮ್ಮ ಸ್ವಾಮಿನ, ಗುತ್ಯಮ್ಮ ದೇವಿನ ತುಂಬ ನಂಬ್ತೀನಲ್ವ, ಹೊಸಳ್ಳಿ ದೇವಸ್ಥಾನ ಅಂತ ನಾನು ತುಂಬ ವೀಡಿಯೋಗಳಲ್ಲಿ ಹೇಳಿದ್ದೀನಲ್ವ, ನಾನು ತುಂಬ ನಂಬ್ತೀನಿ. ನಾನಿವತ್ತು ಬದುಕಿದ್ದೀನಿ ಅಂತ ಹೇಳಿದ್ರೆ ಅದೇ ಆ ದೇವರಿಂದನೇ ಅಂತಲೇ ಹೇಳ್ಬೋದು. ನಾನು, ನನ್ನ ಮಗಳು ಎಲ್ಲರೂ ಕೂಡ. ಬಟ್ ಪ್ರಾಬ್ಲಮ್ಸ್ ಬರುತ್ತೆ, ಏನೂ ಮಾಡೋಕ್ಕಾಗಲ್ಲ. ದೇವರೊಬ್ಬ ನಮ್ಮ ಜೊತೆ ಇದ್ದಾಗ ನಮಗೇನು ಮ್ಯಾಟರ್ ಆಗಲ್ಲ ಅಂದ್ಕೊತೀನಿ. ಅವಮಾನಗಳು ಎಲ್ಲದೂ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಬಟ್ ನಾನು ನಂಬಿರೋದು ದೇವ್ರನ್ನ. ನಾನು ಇನ್ನು ಯಾರನ್ನೂ ನಂಬಿಲ್ಲ, ನಾನು ದೇವ್ರನ್ನ ನಂಬಿದ್ದೀನಿ. ನನ್ನ ಕೈ ಬಿಡಲ್ಲ ಅನ್ನೋ ಒಂದು ನಂಬಿಕೆಯಿಂದ ನಾನು ಮುಂದೆ ಹೋಗ್ತಾಯಿದ್ದೀನಿ. ಹಾಗೆ ಇವಾಗ ದೇವ್ರು ಬಂದಿದೆ. ನಾನು ಫಸ್ಟಿಂದು ವೀಡಿಯೋ ಮಾಡಿರಲಿಲ್ಲ. ಸ್ಟಾರ್ಟಿಂಗು ಸ್ವಲ್ಪ ನನ್ನ ಮಗಳು ತುಂಬ ಗಲಾಟೆ ಮಾಡ್ತಿದ್ಲು, ನನಗೆ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಎಲ್ಲರೂ ಪ್ರಸಾದವನ್ನು ತಗೋತಾ ಇದ್ದಾರೆ. ಹಾಗೆ ಏನಾದರೂ ಕಷ್ಟಗಳಿದ್ದರೆ ಅವ್ರವ್ರು ಕೇಳ್ತಾ ಇದ್ದಾರೆ. ನಾನು ಕೂಡ ಅಲ್ಲಿ ಪ್ರಸಾದ ತಗೊಂಡೆ. ಹಾಗೆ ನಾನಿಲ್ಲಿ ನಾನೇನು ಅಂದ್ಕೊಂಡಿದ್ದೀನಿ ಅದು ಯಾವಾಗ ನೆರವೇರುತ್ತೆ ಆವಾಗ ನಾನಿಲ್ಲಿ ಹೋಮವನ್ನು ಮಾಡಿಸ್ತೀನಿ ಅಂತ ಹೇಳ್ಕೊಂಡಿದ್ದೀನಿ. ಆದಷ್ಟು ಬೇಗ ಮಾಡುವಂಥ, ಹೋಮ ಮಾಡಿಸುವಂಥ ಶಕ್ತಿ ನನಗೆ ದೇವ್ರು ಕೊಡಲಿ ಅಂತ ನಾನು ಕೇಳ್ಕೊತೀನಿ. ಹಾಗೆ ನನ್ನ ವೀಡಿಯೋ ಏನಾದರೂ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡ್ತೀರಾ ಅಂತ ನಂಬಿರ್ತೀನಿ. Thank you, bye.